ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡೇನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ಹಂಗೆ ಚಿಕ್ಕದಾಗಿ ಪುಟ್ಟದಾಗಿ ನಿಮ್ಮ ಜೊತೆ ಒಂದು ಲೈವ್ ವೀಡಿಯೋ ಮಾಡಿದ್ರಾಯ್ತು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ಅಂದರೆ ನಿನ್ನೆ, ಇದು ನಿನ್ನೆದು ವೀಡಿಯೋ. ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಹೋಗಬೇಕಾದ್ರೆ ನೋಡಿ ಕ್ಲೈಮೇಟ್ ಯಾವ ರೀತಿ ಇತ್ತು ಅಂತ, ಎಲ್ಲ ಮೋಡ ಇತ್ತು. ಈಗೆಲ್ಲ ಭತ್ತ ನೆಟ್ಟಿ ಹಚ್ಚಕತ್ತಾರಲ್ಲ, ಹಾಗಾಗಿ ಎಲ್ಲ ಕಡೆ ಗದ್ದೆಯಲ್ಲಿ ನೀರಿರ್ತಾವೆ. ನೋಡಿರಿ ಯಾವ ಥರ ಕ್ಲೈಮೇಟ್ ಇತ್ತು, ಎಲ್ಲ ಕೋಲ್ಡ್ ಆಗಿರೋ ಕ್ಲೈಮೇಟ್ ಇತ್ತು. ಹಾಗೆ ನಾವು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ನೋಡಿರಿ ಇದೆಲ್ಲ ಹಳ್ಳಿ ವಾತಾವರಣ ಎಲ್ಲ ಹೆಂಗಿರ್ತೈತೆ ಅಂತ ನಿಮ್ಗೆ ಗೊತ್ತಿರ್ತೈತಿ, ಯಾವ ರೀತಿ ಎಲ್ಲ ಆಡುಗಳದು ಓಡಾಡುತ್ತೆ. ಇಲ್ಲಿ ನೋಡಿರಿ ರೋಡು ಯಾವ ರೀತಿ ಕೆಟ್ಟೈತೆ ಅಂತೇಳಿ, ಗುಂಡಿಗಳು ಎಷ್ಟು ಕೆಟ್ಟದಾಗಿ ಗುಂಡಿಗಳು ಬಿದ್ದಾವ. ಎಲ್ಲ ಕಡೆ ಮಳೆ ಆಗಿ ಈ ರೀತಿ ಗುಂಡಿಗಳು ಹಿಂಗೆ ಬಿದ್ದಾವ. ರಾತ್ರಿ ಹೊತ್ತು ಬರುವಾಗ ಅದು ಪ್ರಯಾಣಿಕರಿಗೆಲ್ಲ ಎಷ್ಟು ತೊಂದರೆ ಆಕೈತಿ. ಇಲ್ಲಿ ನೋಡಿರಿ ಯಾವ ರೀತಿ ಎಲ್ಲ ಗುಂಡಿಗಳು ಈ ರೀತಿ ಬಿದ್ದಾವ. ನಮ್ಮ ಅಭಿ ಶಾಲೆಗೆ ಹೋಗೋ ರೋಡ ಇದು. ಇಷ್ಟಿಷ್ಟು ದೊಡ್ಡ ದೊಡ್ಡ ರೋಡಲ್ಲಿ ತೆಗ್ಗುಗಳು ಬಿದ್ದಾವ. ಬೈಕು ಕಾರು ಸ್ಪೀಡಲ್ಲಿ ಬರಾಕತ್ರ. ಈಗ ನೋಡಿರಿ ನಾನು ರಿಟರ್ನ್ ತೋರಿಸ್ಕೊಂಡು ಬಂದಮೇಲೆ ಮಲಗಿದ್ದೆ, ನನ್ನ ಮಗ ವೀಡಿಯೋ ಮಾಡಿ ಹಾಕಿದ್ದಾನೆ.
ಹಾಯ್, ನಾನೆಲ್ಲ ಪ್ರೀತಿಯ ವ್ಯೂವರ್ಸ್ಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ, ನನ್ನ ಕಮೆಂಟರ್ಸ್ಗೂ ಎಲ್ಲರಿಗೂ ಬಿಗ್ ಹಾಯ್ ಅಂತ ಹೇಳ್ತೀನಿ. ಸೊ ಮೇಲೆ ಹತ್ತು ಬಂದೆ, ತೇಕ್ ಬಂತು, ಕೂಲ್ ಹಾಕ್ತೀನಿ, ಆಮೇಲೆ ಮಾತಾಡ್ತೀನಿ. ಅದೇನಂತಂದ್ರೆ ಹುಷಾರಿಲ್ಲಲ್ಲ, ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಸುಸ್ತಾಗತೈತಿ, ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಅಂದ್ರೆ ಏನಾಗತೈತಂದ್ರೆ ಸ್ವಲ್ಪ ಗುಳ್ಗೆ ಜಾಸ್ತಿ ಕೊಟ್ಬಿಟ್ಟಾರ, ಅದನ್ನು ತೊಗೊಂಡ ತಕ್ಷಣ ನಂಗೆ ಮಬ್ಬು ಬಂದು ಬಿಡಾಕತ್ತೈತಿ, ಹಿಂಗಾಗಿ ನಿದ್ದೆ ಮಾಡತ್ತೀನಿ. ಸ್ವಲ್ಪ ತೇಕತ್ರಿ ಮ್ಯಾಲ ಬಂದಮೇಲೆ ಏನು ಅನ್ಕೋಬೇಡಿ ಈಕಿ ಏನು ತೇಕತ್ತಾಳಂತ, ಹಾಗೇನಿಲ್ಲ. ನಾನು ಸ್ವಲ್ಪ ಮೇಲೆ ಹತ್ತು ಬಂದ್ನಲ್ಲ, ಹುಷಾರಿಲ್ದಾಗಿಂದ ಮೇಲೆ ಹತ್ತೇ ಇಲ್ಲ. ಇವತ್ತು ನಿಮ್ಮ ಜೊತೆ ಲೈವ್ ಬರಬೇಕು ಅಂತ ಮೇಲೆ ಬಂದಿದ್ದೀನಿ. ಅದೇನಂತಂದ್ರೆ ವಿಡಿಯೋ ಇದು ಲೈವ್ ಚಾನಲ್ ಮಾಡಬೇಕು ಅಂದ್ಕೊಂಡ್ರೆ ಅದು ಇದಾಗತೈತಿ, ಕರೆಂಟೇ ಇಲ್ಲ ಇಲ್ಲಿ. ಕರೆಂಟ್ ಇಲ್ಲದ ಕಾರಣ ನೆಟ್ವರ್ಕ್ ಬರತ್ತಿಲ್ಲ, ನೆಟ್ವರ್ಕ್ ಇಶ್ಯೂ ಇದೆ ವಿಲೇಜ್ ಇರೋದ್ರಿಂದ ಇಲ್ಲಿ. ಹಾಗಾಗಿ ನಾನು ಲೈವ್ ಬಂದೇ ಇಲ್ಲ. ಸೊ ಈಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಹಿಂಗೆ ವಿಡಿಯೋ ಮಾಡಿ ಅಂದರೆ, ಆಪ್ರೇಷನ್ ಮಾಡ್ಸೋದು ಆದಮೇಲೆ ನಂಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಮಬ್ಬು ಬರೋದು, ಈ ಥರ ಗುಳ್ಗೆ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡು ನಿದ್ದೆ ಬರೋದು ಆಗತೈತಲ್ಲ, ಹಾಗಾಗಿ ವಿಡಿಯೋ ಮಾಡೋಕೆ ಆಗ್ವಲ್ತು. ಆದಷ್ಟು ಡೈಲಿ ಒಂದಾದರೂ ವಿಡಿಯೋ ಮಾಡಿ ಹಾಕತ್ತೀನಿ. ಅದಕ್ಕೆ ಇವತ್ತು ನೋಡಿ ಇಪ್ಪತ್ತು ನಾಲ್ಕು ನಿಮಿಷದ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಎಲ್ಲ ಹೀಗೆ ಇರಲಿ ಅಂತ ಹೇಳ್ತೀನಿ.
ಮತ್ತು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಕಮೆಂಟ್ ರಿಪ್ಲೈ ಮಾಡತ್ತಿಲ್ಲ ಅಂತ ಅನ್ಕೊಬೇಡಿ. ಒಬ್ಬರು ಅಮ್ಮ ಅಂತ ಇದೆ ಅವ್ರದ್ದು, ಅವ್ರ ಹೆಸರು ನಾನು ಅಷ್ಟೊಂದು ಇದು ನೋಡಿಲ್ಲ, ಅವ್ರ ಲೋಗೋ ಒಳಗೆ ಅಮ್ಮ ಅಂತ ಇದೆ. ಅವರಂತೂ ಹೇಳ್ತೀನಿ ನಾನು, ಅಕ್ಕ ಮುಂದೆ ಈಗ ಇವತ್ತು ಈಗ ಸ್ಟಾರ್ಟ್ ವಿಡಿಯೋ ಬಿಟ್ನಲ್ಲ ಅಕ್ಕ, ಮುಂದಿನ ಎಪಿಸೋಡ್ ಹಾಕಿ ಅಂತಾರೆ. ಅಂದ್ರೆ ನನಗೂ ಅಷ್ಟು ಪ್ರಾಬ್ಲಮ್ ಇದೆಯಲ್ಲ ನೋಡಿ. ಈಗ ನನ್ನ ಮಗಳಿಗೆ, ಚಿಕ್ಕವಳಿಗೆ ಅಂಜಲಿಗೆ ಹೊಟ್ಟೆ ನೋವು ಬಂದೈತಿ. ಹೇಳ್ಕೊಂಡ್ರೆ ನೀನು ಭಾಳ ಹೇಳ್ಕೊತೀಯನೋ ಅಂತಾರೆ ಕೆಲವು ಜನ. ಆಕೆಗೆ ಹೊಟ್ಟೆ ನೋವು ಬಂದದಕ್ಕೆ ಅವರಪ್ಪ ಈಗ ಕೆಲಸದಿಂದ ಬಂದು ಆಕಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ. ನಮ್ಮ ಅವ್ವಾರು ತೆಳಗೆ ಕೂತಾರೆ, ಅವರು ಮುಂದೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ನಾನು ಮೇಲೆ ಬಂದೆ. ನನ್ನನ್ನು ನೋಡೋಕೆ ಹುಷಾರಿಲ್ಲ ಅಂತ ಈಗ ನನ್ನನ್ನು ನೋಡೋಕ್ಕೆ ನಮ್ಮ ತವ್ರ ಮನೆಯವರೆಲ್ಲ ಬರಾಕತ್ತಾರ. ಅಂದರೆ ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ, ನನ್ನ ತಂಗಿ, ನಮ್ಮ ತಂಗಿ ತಮ್ಮನ ಮಕ್ಕಳು ಎಲ್ಲರೂ ಬರಾಕತ್ತಾರ ನೋಡೋಕೆ. ಅವ್ರು ಬರೋಷ್ಟರಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿರಾಯ್ತು ಅಂತ ಮಲ್ಕೊಂಡೆ ಒಂದು ವೀಡಿಯೋ ಮಾಡಿದೆ ನಾನು. ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಈಗ ನಾನು ಮೇಲೆ ಬಂದು ಮೇಲೆ ಬರುವಷ್ಟರಲ್ಲಿ ತೇಕ ಹತ್ಬಿಡ್ತು. ಯಾಕಂದರೆ ಮೆಟಗಾಟಿ ಹತ್ತೇ ಇಲ್ಲ, ಅಷ್ಟು ಎತ್ತರ ಇದೆ ರೀ. ನಿಮಗೆ ತೋರಿಸ್ತೇನೆ, ಅದನ್ನು ತೋರಿಸಿದ್ದೀನಿ ಒಮ್ಮೊಮ್ಮೆ. ಅಷ್ಟು ಎತ್ತರ ಇದೆ ಇಲ್ಲಿ ಫುಲ್ಲು. ಏನಂತೀರ, ಅಲ್ಲಿಗೆ ಹೋಗ್ಬೇಕು ತೆಳಗೆ, ಅಲ್ಲಿಗೆ ಅದು ಫುಲ್ ತೇಕ್ ಬಂದ್ಬಿಡ್ತು. ಹಾಗಾಗಿ ಎಲ್ಲರೂ ಏನು ಮಾಡಕತ್ತೀರಿ? ಎಲ್ಲರೂ ಆರಾಮಿದ್ದೀರಂತ ಅಂದ್ಕೊಂಡೇನಿ. ಇದೇ ರೀತಿ ಪ್ರೋತ್ಸಾಹ ಆಶೀರ್ವಾದ ಹಾಗೆ ಇರಲಿ. ನನ್ನ ಚಾನಲ್ನ ಎಲ್ಲ ಪೂರ್ತಿ ವೀಡಿಯೋ ನೋಡಿ, ಮಿಸ್ ಮಾಡಬೇಡಿ. ನಾನು ವೀಡಿಯೋದಾಗ ಜಾಸ್ತಿ ಮಾತಾಡಿದ್ದೀನಿ, ಬರೀ ನಿನ್ನ ಆರಾಮಿಲ್ಲದ ಬಗ್ಗೆನೇ ಹೇಳ್ಕೊಳತ್ತೀಯಲ್ಲ, ಬರೀ ನಿಂದೇ ಹೇಳ್ಕೊಂಡ್ರೆ ವೀಡಿಯೋ ಯಾವಾಗ ನೋಡೋದು ಅನ್ನೋ ಜನನೂ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲ ಮತ್ತು ನಂದು ಹೇಳ್ಕೊಬೇಕಲ್ಲ. ನೀವು ಕೇಳ್ತೀರಿ ಯಾಕ್ರಿ ವೀಡಿಯೋ ಹಾಕಿಲ್ಲ, ಯಾಕೆ ವೀಡಿಯೋ ಲೇಟ್ ಆಯಿತು, ಇವತ್ತು ವೀಡಿಯೋ ಇನ್ನೂ ಇಷ್ಟೊತ್ತಾದರೂ ವೀಡಿಯೋ ಹಾಕಿಲ್ಲ, ನಿಮ್ಮ ವೀಡಿಯೋಗೋಸ್ಕರ ನಾನು ಕಾಯ್ತಾ ಇದ್ದೆ ಅನ್ನೋರು ಪಾಪ ಎಷ್ಟೊಂದು ನನ್ನ ವೀಡಿಯೋಗೋಸ್ಕರ ವೇಟ್ ಮಾಡ್ತಿರ್ತಾರೆ. ನನಗೆ ಎಷ್ಟೋ ಪ್ರಾಬ್ಲಮ್ ಇದ್ರೂ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಫುಲ್ಲು ದಾಪು, ನಂಗೆ ಮೊದಲೇ ದಾಪು ಐತ್ರಿ, ದಾಪು ಬರುತ್ತೆ. ಇಲ್ಲಿ ನೋಡಿ ಪಕ್ಕದ ಮನೆಯವರು ಆ ಸ್ಲಾಪಲ್ಲಿ ಅರ್ಶಿನ ಎಲೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಅವ್ರ ಮನೆ ಸ್ಲಾಪು ಭಯ ಆಗತ್ತೆ ಹಿಡಿಯೋಕ್ಕೆ. ನೋಡಿ ಅರ್ಶಿನ ಎಲೆ, ಅಲೋವೆರಾ, ತುಳಸಿ ಟೆರಸ್ ಮೇಲೆ ಬೆಳೆದಿದ್ದಾರೆ. ಅರ್ಶಿನ ಎಲೆ ಇದು ನಾವು ಅಕ್ಕಿ ಹುಗ್ಗಿಗೆ ಹಾಕಿದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ನಾವು ಬಾಡಿಗೆ ಇರುವಂಥ ಟೆರಸ್ ಮೇಲೆ ಏನು ಬೆಳೆದೈತಿ ನೋಡಿರಿ, ಕಾಂಗ್ರೆಸ್ ಕಸ ಬೆಳೆದೈತಿ. ಇದು ನಾವು ಬಾಡಿಗೆ ಇರುವಂಥ ಟೆರಸ್ಸು. ಸರಿ, ನಾನು ಕೆಳಗೆ ಹೋಗ್ತೀನಿ. ಇದೇ ರೀತಿ ನಾನು ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮ್ಮಿ ಆದ್ರೆ ನನಗೆ ಯಾರಿಗಾದ್ರೂ ಫೈಲ್ಸ್ ಇದ್ರೆ ಅವ್ರಿಗೆ ಆ ಲೊಕೇಶನ್ ಹಾಕ್ತೀನಿ. ಮೊದಲು ನನಗೆ ಕಮ್ಮಿ ಆಗುತ್ತೆ ಇಲ್ಲೋ ನೋಡೋಣ, ಆಮೇಲೆ ಇನ್ನೊಬ್ರಿಗೆ ಹೇಳ್ತೀನಿ, ಸರಿನಾ? ಹಾಗೆ ಕನಗಾವಿಗೆ ಒಬ್ಬರು ಅಡ್ರೆಸ್ ಕೇಳಿದರು, ಕನಗಾವಿ ಗುಡಿ ಇರೋದು ನಿಜನೇ ಆದರೆ ಅಡ್ರೆಸ್ ಹೇಳಿ ಅಂತ. ನಿಜವಾಗ್ಲೂ ಕನ್ನಮ್ಮನ ಗುಡಿ ಐತ್ರಿ, ಅದು ಕನಗಾವಿ ಒಳಗೆ ಐತಿ, ಗೋಕಾಕ್ ತಾಲೂಕು ಬರ್ತೈತಿ, ಗೋಕಾಕ್ ಹತ್ರನೇ ಇರೋದದು.
ನಾವು ನೇಸರ್ಗಿಗೆ ಹೋಕ್ಕೀವಿ. ಇಲ್ಲಿಂದ ಫಸ್ಟ್ ಬೆಳಗಾವ್ಗೆ ಹೋಕ್ಕೀವಿ. ಬೆಳಗಾವಿಂದ ಡೈರೆಕ್ಟ್ ಕನಗಾಂವ್ ಗೋಕಾಕ್ ಬಸ್ ಇರ್ತವೆ. ನಾವು ಹೋದ್ವಿ ಅಲ್ಲಿ ಕನಗಾಂವ್ಗೆ ಇಳಿಸ್ಬಿಡ್ತಾರೆ ಅವರು. ಅದೇನಾದ್ರೆ ನಿಮಗೆ ನಿಮಗೆ ಅದು ಏನಾದರೂ ಗೊತ್ತಾಗಲಿಲ್ಲ ಅಂದ್ರೆ ನೇಸರ್ಗಿಗೆ ಹೋದ್ರೆ ಕನ್ಗಾಂವ್ ಕನ್ಗಾಂವ್ ಅಂತ ಟೆಂಪೋಗಳು ಸಾಕಷ್ಟು ಒದರ್ತಿರ್ತಾವೆ. ಅಲ್ಲಿ ಹೋಗಿ ಟೆಂಪೋಗೆ ನೀವು ಹತ್ತಿ ಬಿಟ್ರಂದ್ರೆ ಗೊತ್ತಾಗತ್ತೆ. ನಂಗೆ ಈಗ ಅಳ್ಳಾವರ ಊರೇ ಗೊತ್ತಿರಲಿಲ್ಲ ರೀ. ನಂಗೆ ಒಂದು ದಿನ ನಾನು ಆ ಕಡೆ ಹೋಗಿಲ್ಲ. ಮತ್ತು ನಂಗೆ ಅಳ್ಳಾವರ ಊರು ಅನ್ನೋದೇ ಗೊತ್ತಿರಲಿಲ್ಲ. ನಾನು ಆ ಕಡೆ ಸುಳಿದೇ ಇರಲಿಲ್ಲ. ಹೋದೆ ನಾನು ಬಸ್ ಸ್ಟಾಪಲ್ಲಿ ಎಲ್ಲಿ ರೀ ಕಂಡಕ್ಟ್ರನ್ನ ಕೇಳಿದೆ, ಅಳ್ಳಾವರ ಯಾವುದು, ಅಳ್ಳಾವರ ಬಸ್ ಸ್ಟಾಪ್ಗೆ ಇಳಿಸ್ರಿ, ನಾವು ಹಿಂಗೆ ಹೋಗಬೇಕು ಅಂತ. ಹ್ಞೂ ಸರಿ ಆಯಿತು ಅಂತ ಅವ್ರು ಇಳಿಸಿದ್ರು. ಅಲ್ಲಿ ಹೋದ್ವಿ. ಡಾಕ್ಟ್ರು ಅವರು ಒಂದಿನ ಡ್ರೆಸ್ಸಿಂಗ್ ಮಾಡಿ ಕ್ಲೀನ್ ಮಾಡಿ ಕಳಿಸಿದ್ರು. ಎರಡನೇ ದಿನಕ್ಕೆ ಕಟ್ಟೋದಂತದು. ಸರಿ, ಅದನ್ನು ಕಟ್ಟಿಬಿಟ್ಟು ಕಳಿಸಿದ್ರು. ಈಗ ನಿನ್ನೆ ಡ್ರೆಸ್ಸಿಂಗಿಗೆ ಹೋಗಿದ್ವಿ. ನಿನ್ನೆ ಬಂದ ತಕ್ಷಣ ಫುಲ್ಲು ಪೇನ್ ಆಗಿತ್ತು, ಮಲ್ಕೊಂಬಿಟ್ಟಿದ್ದೆ ನಾನು. ಉಶ್ ಮಾತಾಡೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಪೇನ್ ಆಗತ್ತಿತ್ತು. ಅದಾದಮೇಲೆ ಈಗ ನಾನು ನೆಕ್ಸ್ಟು ಇವತ್ತು ಬಿಟ್ಟು ನಾಳೆ ಹೋಗೋದೈತೆ. ಅವ್ರು ಡ್ರೆಸ್ಸಿಂಗ್ ಮಾಡಿದಾಗ ಪೇನ್ ಭಾಳ ಆಗತ್ತೆ ರೀ. ಮತ್ತು ಕಟ್ಟಿರೋ ಜಾಗದಾಗ ಇದು ಇಲ್ಲಿ ನರ್ಲಿ ಇರ್ತಾವಲ್ಲ, ಈ ನರ್ಲಿ ಈ ಥರ ನರ್ಲಿಗೆ ದಾರ ಕಟ್ಟಿದಂಗೆ ಮತ್ತು ಅಂಥದ್ದು ಅದು ಉರಿತಿರ್ತತೆ. ಅದಕ್ಕೆ ಡ್ರೆಸ್ಸಿಂಗ್ ಒಳ್ಳೊಳ್ಳೆ ಒಳ್ಳೊಳ್ಳೆ ಅದು ನೋವು ಇರೋ ಜಾಗಕ್ಕೆ ಡ್ರೆಸ್ಸಿಂಗ್ ಮಾಡಿದ ತಕ್ಷಣ ಅದು ಇನ್ನೂ ನೋವಾಗತ್ತೆ. ಅವ್ರು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ಅದನ್ನು ತೊಗೊಂಡಿರ್ತೀನಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟು. ಆದ್ರೂ ಅದು ಒನ್ ಅವರ್ ಅದ್ರದ್ದು ಪವರ್ ಮುಗಿಯೋವರೆಗೂ ಅಷ್ಟೆ. ಅದ್ರದ್ದು ಪವರ್ ಮುಗಿದ್ಮೇಲೆ ಮತ್ತೆ ಅದು ಅದೇ ರೀತಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸೊ ನೋಡೋಣ, ನಂಗೆ ಏನಾದರೂ ಕಮ್ಮಿ ಅನಿಸಿದರೆ ನಾನು ಯಾರಿಗ್ಯಾರು ಇರೋರಿಗೆ ಮತ್ತೆ ಇಲ್ಲ ಅಂತಲ್ಲ, ಇರೋರಿಗೆ ಸಜೆಷನ್ ಕೊಡ್ತೀನಿ. ಸರಿ, ಓಕೆ, ವಿಡಿಯೋ ನೋಡಿ ನಿಮ್ಮ ಅನಿಸಿಕೆನ ಏನಾದರೂ ನನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ಇದೇ ರೀತಿ ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ತರಾಸಿಗೆ ಕಮೆಂಟ್ ನೋಡೋಷ್ಟು ಆಗ್ತಾಯಿಲ್ಲ. ಹಾಗಾಗಿ okay, thank you, take care ಎಲ್ಲರೂ, ಆಲ್ ಬಾಯ್ ಅಂತ ಹೇಳ್ತಾ ಒಂದಿಷ್ಟು ಪುಟ್ಟ ಚಿಕ್ಕದಾಗಿ ಅಷ್ಟೇ ಇಷ್ಟೇ ಇಷ್ಟೇ ಚಿಕ್ಕದಾಗಿ ವಿಡಿಯೋ ಮಾಡಾಕಿದ್ದೀನಿ, ಬೈಬೇಡಿ. Okay, bye, take care all. ಮತ್ತು ಅದ್ರಾಗೂ ಇನ್ನೂ ಕೆಲವು ಜನ ನೀನು ಟೇಕ್ ಕೇರ್ ಆಗಿರೋರು ಇರು ಅನ್ನೋರು ಇದ್ದಾರೆ, ಅದಕ್ಕೆ ಹೇಳಿದ್ದು. Okay, bye.